ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಎದ್ದರೆ ನಾನು ಜಲ್ದಿನ. ಅದು ಎಲ್ಲಿ ನಮ್ಮ ಮುಂತ ಬಾಂಡೆದ ಅವಾಜ್ ಜಗ್ಗ ಮಾಡಾತ್ಬಿಟ್ಟಾಳ್ರಿ. ಬಾಂಡೆದ ಅವಾಜ್ ಕೇಳಿ ನನಗೆ ಎಚ್ಚರ ಆತು. ಯಾಕಂತ ಹೇಳಿದ್ರೆ ನಾನು ಹೆಂಗೆ ಮಕ್ಕೊಂಡೀನಿ ಹೆಂಗೆ ಮನ್ಕೊಂಬಿಟ್ಟೀನಿ ರೀ ನಾ. ನೋಡ್ರಿ, ಮತ್ತೆ ನೆಗಡಿ ಆದಂಗೆ ಆಗ್ಬಿಟ್ಟೈತಿ ನನಗೆ. ಧೂಳದ್ದು ನಿನ್ನ ಅಲರ್ಜಿ ಆಗ್ಬಿಟ್ಟೈತಿ ಅದು ಮನೆದೆಲ್ಲ ಧೂಳ ಕೇಳೋದ್ರೊಳಗೆ. ಬಾಂಡೆ ತಿಕ್ಕಿದೆ ಆಗಲಿಗೆ. ಏ ವಾ, ಥಂಡ್ಯಾ ಮನ್ಕೋಬೇಕಿಲ್ಲ ಇನ್ನೂ ಸ್ವಲ್ಪ ಹೊತ್ತು. ಇವ್ರು ಅಲ್ಲಿನೂ ನಮಗೇನು ಮಾಡಿಸ್ಕೊಳಲ್ರಿ, ಇಲ್ಲಿ ಬಂದ್ರೂ ಹಿಂಗಾರಿ ಇವ್ರು ಕುಂದ್ರಂಗಿಲ್ಲ, ಸುಮ್ಮನೆ ಕುತ್ಕೊಂಡು ಹೋಗ್ರಿ ಅಂದ್ರೆ ಯಾಕೆ ನಾವು ಕುಂದ್ರಬೇಕಂತಾರೆ ಅವ್ರು. ಕಸನೂ ಹೊಡ್ದೇನೆ ಈಗ, ಕಸನೂ ಹೊಡೆದ್ಬಿಟ್ಟಿನಿ ಈಗ.
ಕಸ ಹೊಡೆದು ಒಲೆ ಬಳ್ಕೊಂಡು.
ಹ್ಞೂ, ಇದು ಗ್ಯಾಸ್ ಕಟ್ಟಿ ತೊಳೆದು.
ಹ್ಞೂ, ತೊಳ್ದು.
ಹ್ಞೂ, ನಾನು ಇಲ್ಲಿ ನೀರು ಕಾಯಕ್ಕಿಟ್ಟಿರಿ ನೋಡಿ. ಮನೆ ಮಾಡಿದ್ರೆ ಮನೆ ಅಂತಾರಲ್ರಿ, ಸ್ವಚ್ಛ ಕಾಣತೈತ್ರಿಪ್ಪ. ಹೊರಗಿಂದ ಅದು ಎಲ್ಲ ಗ್ಯಾಸ್ ಕಟ್ಟ ಅದೆಲ್ಲ ತೊಳ್ಕೊಂಡು ಚಹಾ ಮಾಡ್ಕೊಂಡು ಕುಡಿದು ಬಾಂಡೆ ತೊಗೊಂಡು ಮತ್ತೆಲ್ಲ ಖಾಲಿ ಮಾಡ್ಯಾಡ್ರಿ ಮಣಿ ಮಣಿ ಮ್ಯಾಗಿನ ಗಿಣಿ ಮ್ಯಾಗಿನ ಎಲ್ಲ ಮಂತ ಇಟ್ಬಿಡು.
ಓ.
ನಾ ಎಲ್ಲ ತೊಳ್ಕೊಂಬರ್ತೀನಿ ಅಂತ ಈಗ ಅವ್ನು ಸಾಕು, ಬೇಡ ಬೇಡ ಬೇಡ, ನಾ ಎಲ್ಲ ತೊಳ್ಕೊಂಬರ್ತೀನಿ ಬಿಡು.
ಅಯ್ಯ, ತಡಿ ತೊಳ್ಕೊಂಡ್
ಅವು ಇರ್ಲಿ ಬಿಡಮ್ಮ, ಮೊನ್ನೆ ಹಾಕಿನವನ್ನ ತೆಗೆದಿಟ್ಟಿದ್ವು ಅವಲಕ್ಕಿ ಅವೆಲ್ಲ ಹಾಕಕ್ಕೆ ಬರ್ತಾವ ತಡಿ ಅಂತೇಳಂದು.
ಹೊಲಸು ತಡ್ಡಿ ಹೊಲಸು ತಿಕ್ಕೆ ಬಂದ್ಬಿಡುತ್ತೆ. ತಿಕ್ಕೆ ಮತ್ತೆ ಹಾಕಿಬಿಡು ಅಂತ.
ಥಂಡಿ ಐತಿ ಬಿಡ ಇವ, ಈಗ ಏನು ಇದು ಮಾಡ್ತಿದ್ದೆ.
ಅಲ್ಲಿ ಮ್ಯಾಲಿವೆಲ್ಲ ಧೂಳಾಗಿದ್ವು. ಇದು ಹುಣ್ಸೆಹಣ್ಣಿಂದಲ್ಲ.
ಹ್ಞೂ, ಹುಂಚೆಹಣ್ಣು ಸ್ವಲ್ಪ ಐತೆ ಅಂತ. ಅವ್ರ ಚಾಚಾಗ ಹೋಗಿ ಎಬ್ಸ್ಕೊಂಬಂದಾಡ್ರಿ ಆಕೆ, ಇದೊಂದು ಗಾಡಿ ಹಚ್ಚಿ ಕೊಟ್ಟು ಬಿಡ್ಬರ್ರಿ ಇಲ್ಲಿ ಅಂತೇಳಂದು.
ಅಂದ್ರೆ ಇವು ಸಾಮಾನು ಸೇರೇ ಹೋಕ್ಕವ್ರಿ.
ಅಚ್ಚೆ ಹೋಗ್ತಾನೆ ಈಗ.
ಎಲ್ಲಿ ತಗರಮ್ಮ ಇರಲ್ದಕ್ಕೆ ಮತ್ತೆ ಹೇಳಕ್ಕೆ. ಅವ್ರು ನಿನ್ನೆ ಎಷ್ಟೊತ್ತ ನೋಡ್ದಿಲ್ಲ, 11 ಗಂಟೆ ಆದ್ರೆ ಮುಗಿಸ್ವಲ್ರು.
ಹಚ್ಚಾರ. ಇದು ಒಂದ ಗೋಡೆ ಆಗಿದ್ರ ಇವೆಲ್ಲ ಮ್ಯಾಕ್ ಹೋಗ್ಬಿಡ್ತಿದ್ವು.
ಒಂದು 10 ನಿಮಿಷ.
ಈಗ ನೋಡಿಲ್ಲಿ ಇಲ್ಲಿ ಇಲ್ಲಿ ತಿಕ್ಕಿಟ್ಟಿದ್ವು ಹಂಗ ಅದಾವು.
ಹಚ್ಚಿ ಬಿಡ್ರಿ ಅದೊಂದು ಗಾಡಿ ರೀಪ.
ಎಲ್ಲ ತೆಗೆದು ಈ ಕಡೆ ಇಟ್ಬಿಡು ಅಂತಾರೆ, ಅಲ್ಲೇ ನಡಕಿತ್ತು ಮುಗ್ದ.
10 ನಿಮಿಷ
ಹೊರಗೆ ಗೇಟ್ ಆಗಲಿ ಅದು.
ನೀವು ಹಚ್ಚಿದ್ನಿ ಅಂದ್ರ ನಾವ್ ಹಿಂದ್ ಸಾಮಾನು ಇವನ್ ಹಾಕಿ ಬಿಡ್ತಿದ್ವಿ ರೀ.
ಹಾಕ್ತಿ ಯಪ್ಪ.
ಹಚ್ತಿರವಲ್ರಿ ಅದೊಂದು ಗಾಡಿ ನೋಡಿದೇನ.
ಈಗ ಒಂದು ತಡಿ. ಸರಿ ಸರಿ.
ಅದಕ್ಕೆ ನೀನ ಕೇಳೋಗುವ ಅಂದೆ ನಾನು ನಿನಗೆ. ಈಗ ಎಬ್ಸೋಗಿ ಚಾಚಾಗ, ಎಬ್ಸೋಗಿ ಚಾಚಾಗ ಅಂದ್ರಿ ಚಾಚಾ. ಮತ್ತು ನಾ ಎಲ್ಲಿ ಬೇಸ್ಕೊಲ್ 11 ಗಂಟೆ ಮಟ್ಟ ಬೇಸ್ಕೊಂಡ್ ನೀನ ಬೇಸ್ಕೋಗಿ ಎಬ್ಸಿ ಅಂದೆ. ಬೇಲ್ ಆಕಿಗಿರಿ ಬಂದು.
ಬೈಲಿಲ್ಲ ಅವ್ರ, ಆಮೇಲೆ ಹಚ್ತೀನಿ ಅಂದ್ರೆ.
11 ಗಂಟೆ ಮಟ್ಟ ಹಚ್ಚಾರ ಹೊರಗಿಂದೆಲ್ಲ.
ಅಷ್ಟ ಮುಗ್ದೈತಿ ಒಳಗಿಂದ. ಇದು ಒಂದ್ ಆಗ್ಬಿಟ್ರ
ಹ್ಞೂ, ಆತೀಗ ಪೇಂಟ್ ಹಚ್ಚೋದು.
ಸಾಮಾನ ಎಲ್ಲ ಸೇರಿ ಹೋತಾವ.
ಹ್ಞೂ
ಇವು ನಾ ಮೂಲಿಗೆ ಇಟ್ಬಿಟ್ರ ಆತ್ ಬಿಡ, ಅಲ್ಲಿ ಯಾರು ಕುಂದ್ರಲ್ಲ ಅಲ್ರಿ.
ಹ್ಞೂ ಹ್ಞೂ ಕುಂದ್ರಲ್ ತಗೋ, ಆ ಕಡೆಗೆಲ್ಲ ಸೀರೆ ಮಾಡಿಟ್ಟು ನಾನು ತಿಕ್ಕೊಂಬರ್ತೀನಿ ತಗೋ, ನೀ ಏನು ರೀ ತಂದು ಮಾಡ್ಸ್ಕೆ.
ಇಲ್ಲ ಇಲ್ಲ, ನಾನ್ ತಿಕ್ಕೊಂಬರ್ತೇವ್ರಿ, ನೀವು ಮುಖ ತಕೊಂಡ್ ಚಾ ಕುಡೀರಿ.
ಇಲ್ಲ, ನಾನು ನೀರು ಕಾಯ್ಕಿಟ್ಟೀನಿ, ಅದೆಲ್ಲ ಅರ್ಶಿಂದೆಲ್ಲ ಮುಗಿಸ್ಕೊಂಡ ಮೇಲೆ ನಾನು ಜಳಕ ಪಳಕ ಮಾಡ್ತೀನಿ.
ಅವಾಗ ಕುಡಿಯೋಣಂತ ಬಿಡ್ರಿ. ನಾ ಅಷ್ಟೊತ್ತಿಗೆ ಒಂದ್ ಎರಡು ತಿಕ್ಕೊಂಬರ್.
ನೀವು ಸೊಸಿ ಏನು ಕುಂದ್ರವಲ್ಲ ಬೆಳಿಗ್ಗೆ ಅದ್ರೊಳಗನ ಗೊಂಬೆ ಚಾಯ್ ಕೊಟ್ರಾಗೈತೆ ಮಾಡಾತ್ ಬಿಟ್ರ ಆಕಿ. ಸ್ವಲ್ಪ ಹೊತ್ತು ಸುಮ್ಮನೆ ಕುಂದ್ರವ ಅಂತ ಹೇಳಿದ್ರನ.
ಯಾರು?
ಎಲ್ಲ ಆರಾಮ್ನೆ
ಮತ್ತು ನೋಡಲ್ಲ, ಒಳ್ಳೆಣ್ಣೆ ಪಳ್ಳೆಣ್ಣೆ ಖಾರದ್ದು ಉಪ್ಪಿನ ಎಲ್ಲ ಒಂದು ಹೊರಗೆ. ಪುಣ್ಯ ಮಾಡೀನ್ರಿಪ್ಪ ನಾನು ಇಂಥ ತಮ್ಮಗಳು ಹೆಂಡ್ರು ಪಡ್ಯಾಕ್ರಿ. ಹೌದಿಲ್ಲ ಮತ್ತ? ಆ ಮತ್ತ ಪುಣ್ಯ ಮಾಡಿ ಒಂದೇ. ಹಾಂ, ಏನು ಮಾಡೋದು, ಪುಣ್ಯ ಮಾಡಿದ್ದ.
ಪುಣ್ಯವೂ ಮಾಡೀರಿ.
ಮಾಡಕತ್ಲ ಬಿಡುವ, ಚಲೋ ಆತು. ಚಲೋ ಟೈಮ್ ಕರ್ಕೊಂಬಂದು ಬಿಡ್ವಿ ನಿನ್ನ ಸೊಸಿನ. ಸಾಮಾನ ಕೇಳೋ ಟೈಮಿಗೆ ಚಲೋ ಟೈಮ್ಗೆ ಬಂದಾರಿ. ನಾವೆಲ್ಲ ನಮ್ಮವ್ರು ಹೇಳ್ದಂಗೆ ಕೇಳಿದ್ರಿಪ್ಪ. ಬಿಸಿ ನೀರು ಅಂದ್ರೆ ಬಿಸಿನೀರ ನಮ್ಮವ್ರು ಅಷ್ಟು ಚಂದ ನಮ್ಗೆ ಇದು ಮಾಡೋದು. ಈಗಿನ ಮಕ್ಳು ಎಲ್ಲಿ ಕೇಳ್ತಾವ್ರಿಪ್ಪ? ಈಗಿನ ಕೇಳಂಗೆ ಇಲ್ರಿ. ಈಗಿನ ನೀರು ಮುಟ್ತಾರೆ ಅವ್ರು, ಬಿಸಿ ಅದಾವ ತಣ್ಣಗದಾವ, ಬಿಸಿ ಅದಾವ ತಣ್ಣಗ ಅಂತ. ಇವತ್ತು ನಮ್ಮವ್ವ ಹೋಗ್ಯಾಳ್ರಿ ಅರ್ಶಿನ ಕಡೆ, ಅದಕ್ಕೆ ನಾನು ಸುಮ್ಮನೆ ನೀರು ಕಾಯ್ಕೊಟ್ಟು ಹೊರಗೆ ಬಂದೀನಿ ರೀ. ಆರಿಪ್ ಒಂದು ಬೆಕ್ಕು ಹೋಗೈತಿ, ಆರಿಪ್ ಒಂದು ಮಕ ನೋಡಂಗಿಲ್ಲ ರೀ ಇವತ್ತು. ನಿನ್ನಿದ್ದನ ಪಾಪ ಸಿಗವಲ್ತ್ರಿಪ್ಪ ಅದು, ಎಲ್ಲ ಹುಡುಕಿದ್ವಿ ನಾವು.
ಬೇರೆ ತಗೊಂಬರ್ತೇನೆ.
ಬೆಕ್ಕ್ರೆ ಹಾಂ ಬೇರೆ ತೊಗೊಂಬರ್ರಿ. ಆಸಿಫ್ ಹೇಳಿದ್ರಿ ಈ ತೊಗೊಂಬರ್ರಿ ಅಂತಾಳ್ರಿ, ಹೇಳವ ಎಬ್ಬಿಸಿ ಬಂದೀನಿ ಈಗ ಅವಂಗ. ಎಲ್ಲ ತೆಗೆದ್ರಿ, ಧೂಳ ಜಾಡಿಸ್ಬೇಕ್ರಿ ಈಗ ಅವನ್ನ. ಇವು ಹಂಟೆ ಅವು ಎಲ್ಲ ಖಾಲಿ ಆಗ್ಬಿಟ್ಟವ್ರಿ, ಈ ಕಡೆ ಇಟ್ಬಿಡೋಕೆ ನೋಡ್ರಿ ಅವ್ನು. ಅದು ಒಂದು ತೆಗಿಬೇಕು ಸ್ಟ್ಯಾಂಡ್ ಒಂದು. ಅರಿಪ ಹಾಲು ಬಿಸಿ ಇಡಕತ್ತಾಳ್ರಿ. ಈಗ ಇದನ್ನು ಒಂದೆಲ್ಲ ಖಾಲಿ ಮಾಡಿದ್ರಿ ಸ್ಟ್ಯಾಂಡ್ ಒಂದು.
ಒಂದ್ ಯಾವ್ದು ನೋಡ್ತಾ ಒಂದ್ ಸೀರೆ ತಂಬು.
ಹೆಂಗಾಗೈತೆ ನೋಡ್ರಿ. ಏನು ತೊಗೊಂಬರ್ಲಿ? ಸೀರೆ
ಹಾಕಿ ಆ ಬುಟ್ಟಿ ಖಾಲಿ ಮಾಡ್ಕೊಂತ ಒಂದು.
ಹೌದನಾ?
ನೀರು ಇಳ್ಕಂತ ಹಂಗ ಹಾಕಕ್ ಬರ್ತೈತಿ.
ಇಲ್ಲಿ ಹಾಕಾಕನ ಅವನ್ನ ಬುಟ್ಟಿ ಬೇಕನ ಈಗ ಅವು?
ಬುಟ್ಟಿ ಬೇಕು.
ತೊಗೊಂಬರ್ತೀನಿ ತಡಿ. ಇವು ತಿಕ್ಕಿದ್ವಲ್ಲ ಅಲ್ಲಿ ಪೇಂಟ್ ಹಚ್ಚಿದ ಮೇಲೆ ಹಾಕಿಬಿಟ್ರೆ ನೀರು ಇಳಿತಾವಂತ್ರಿ, ಹಂಗಾಗಿ ಅಷ್ಟು ಇಲ್ಲಿ ಡಬ್ಬ ಹಾಕತ್ತಾಳ್ರಿ ಈಗ. ಈಗ ಪೇಂಟ್ ಕಲ್ಸಾಕತ್ತಾರೇನ್ರಿ ನಮ್ಮ ಮನೆಯವ್ರು, ಹಚ್ಚಿ ಬಿಡ್ತಾರೆ ಈಗ ಅವ್ರು. ಓಮ್ಮ ಆ ಇಲ್ಲಿನ ಭಾಳ ಇದ್ವಲ್ಲ ಪಾಪ, ನೀನು ಇರ್ಬೇಕಿತ್ತಂದ್ರೆ ಒಂದಿಟ್ಟು ಆವಾಜ್ ಮಾಡ್ತೈತಿ ಅದು. ನಮ್ಮ ಮಾರಿಪ್ಪನ್ ಬೆಕ್ಕು ನಿದ್ದೆ ಹತ್ಲಿಲ್ಲ. ಚಾ ಕುಡಿ ನಡ್ರಿ, ಚಾ ಮಾಡೈತಿ. ಈಗ ಇದೊಂದು ಟ್ರೆಜರಿ ತೆಗಿಬೇಕ್ರಿ. ಈ ಟ್ರೆಜರಿ ಹಿಂದೆ ಒಂದಿಟ್ಟು ಹಚ್ಬೇಕು. ಆಮೇಲೆ ಕಡೆ ಇಲ್ಲೊಂದು ಬಿಟ್ಟಾರ ನಮ್ಮ ಮನೆಯವ್ರು ಮ್ಯಾಲೆ, ಅದೊಂದು ಹಚ್ಬೇಕ್ರಿ ಈಗ. ಹ್ಞೂ ಹ್ಞೂ ಹಚ್ತೈತಿ ಹಚ್ತೈತಿ. ತಂಗ್ಲರಿ ಮಾಡಿ ನಮ್ಮ ಅವ್ವಾಗ ಎಲ್ಲ ಹೋಗತಿ ಬೇಕ್ರಿ ಒಟ್ಟು. ಹಾಂ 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 ಹುಡುಗರು ಬರ್ದಾರ, ಏನೇನೋ ಬರ್ದಾರ. ಹ್ಞೂ ಇದಾಗ್ಯಾವಲ್ಲ ಅವು ನೋಡೋಣ ಹೆಂಗಾಗ್ಯಾವ, ತೊಳಿಬೇಕು.
ಇಲ್ಲಿ ಅಳವಿ ಮಳ್ಸಕ್ಕೆ ಇಟ್ಟಾರ ನನಗೆ. ಇದಕ್ಕೆ ಹಾಲು ಹಾಕಿಕೊಡ್ರಿ ಅಂತ ಹೇಳಿರಿ. ಆಮೇಲೆ ಕಡೆ ರಾತ್ರಿ ಗೋಡಂಬಿ ಗಿಡಂಬಿ ಎಲ್ಲ ನೆನೆ ಇಟ್ಟು ಒಂದು ಮಿಕ್ಸಿಗೆ ಹಾಕಿ ಅದನ್ನು ಮಾಡಿಕೊಡ್ರಿ ಅಂತ ಹೇಳಿರಿ. Thank you ರೀಪ್ಪ, thank you so much ರೀ. ಅವು ಏನು ಹಾಕಲಿಲ್ಲ ನಾನು, ಯಾಕಂತ ಹೇಳಿದ್ರೆ ನಿನ್ನೆ ನನಗೆ ಇವನ್ನ ಹಾಕಕ್ಕೆ ನೆನಪಿದ್ದಿಲ್ಲ ರೀ. ಬೆಳಿಗ್ಗೆ ಎದ್ದು ಬಂದು ಹಾಕೀನಿ ರೀ ನಾನು ಇವನ್ನ. ಅದು ನಮ್ಮ ಅವ್ವ ಬೇಕತ್ಲ ಹಾಕಿ ಹೋಗಿದ್ದಿಲ್ಲ, ನಾ ಹುಡುಗಿ ನೆನಪು ಮಾಡಿ ಹಾಕ್ಬೇಕಂತವ ಅಂಥೇಳಂತ ಏನು ಮಾಡಿದ್ರು ನಂಗೆ ನೆನಪೇ ಇಲ್ಲ ಅಂಥೇಳಂದು ಈಗ ಬೆಳಿಗ್ಗೆ ಎದ್ದು ಬಂದಮೇಲೆ ಹಾಕಿದ್ದೆ ನಾನು. ಈಗ ಅದನ್ನು ಮಳಸ್ಕೊಡ್ಬೇಕಂತ್ರಿ. ನಾನು ಕೊಬ್ಬರಿ ಬೆಲ್ಲ ಹಾಕಿ ಕೊಡ್ತೀನಿ ಅಂತಂದೆ. ಯವ್ವ ನಿನ್ನ ಮಕ್ಳು ಏನು ಸಿಹಿ ತಿಂತಾವ, ಅದನ್ನಾರ ಕೊಡು ಈಗ ಮೊದಲು ಅಂತಂದು ಕೇಳಿಲ್ಲ. ಹಾಗಾಗಿ ಇದನ್ನು ಮಳ್ಸಾಕತ್ತೀನಿ ರೀ. ನಮ್ಮ ಮಾರಿಪ ನೀನು ಹತ್ತತ್ತು ಮಕ್ಕೊಂತತ್ರಿ ರಾತ್ರಿ ರೀ. ಈಗ ರೀ ಬೆಳಿಗ್ಗೆ ಅದನ್ನು ಅಳಾಕತ್ಬಿಟ್ರಿ, ಸುಮ್ಮನೆ ಕುತ್ಕೊಂಡಿರ್ಬೇಕ್ರಿ ಆಕಿ. ಅದನ್ನ ನಾನು ಜಿಮ್ಮಿ ಮಾಡಿದೆ ಈಗ ಚಾ ಮಾಡಿನ ಹಾಲು ಬಿಸಿ ಮಾಡಿ ಹೋಗಂತಂದು ಹ್ಞೂ ಅಂದು ಹಾಲು ಬಿಸಿ ಮಾಡ್ಯಾಳ, ಹೋಗೇ ಬಿಟ್ಟು ನೋಡ್ರಿ ಇಲ್ಲಿ. ಈಗ ಅಲ್ಲದಾಡ್ರಿ ಹೊರಗದ. ಈಗ ಇದಕ್ಕೆ ಬೆಲ್ಲ ಹಾಕೀನಿ ರೀ, ಜಜ್ಜಿನಿ ಇದನ್ನ ಬೆಲ್ಲನ. ಸಿಗ್ಲಿಲ್ಲಲ್ವ ಬೇಕು? ಹಾಂ, ಹೋಲ್ ಬಿಡು, ಇನ್ನೊಂದು ತರ್ಸಿದ್ರೆ ಆತು ಬಿಡು. ಮತ್ತೆ ಏನು ಮಾಡ್ಬೇಕು? ನಾವು ಎಷ್ಟು ಚಂದ ಇದು ಮಾಡ್ತಿದ್ವಿ ಗೊತ್ತದೇನು ಅದಕ್ಕೆ. ಎಲ್ಲಿ ಹೋಗಕ್ಕೆ ಬಿಡುತ್ತಿಲ್ಲ, ಮಾಡಕ್ಕೆ ಬಿಡುತ್ತೆ, ಹಂಗೆ ಓಡಿ ಹೋಗ್ಬಿಡ್ತದ. ನಾಯಿ ಬಂದ್ರೂ ಕಚ್ಕೊಂಡು ಹೋಗ್ಬಿಡ್ತಾರಿಪ್ಪ ಅವನ್ನ. ನಾವು ಹುಬ್ಳಿಗೆ ಹೋಗಿ ಬಂದ್ಮೇಲೆ ಐತ್ರಿ ನಿನ್ನೆ ಅದು, ಆಮೇಲೆ ಕಡೆ ಇಲ್ಲ ನೋಡ್ರಿ ಅದು. ಇಲ್ಲಿದು ತುಪ್ಪ ಮತ್ತು ಹಾಲು ಹಾಕಂತ ಹೇಳಿದ್ರಲ್ರಿ, ಹಾಲು ನಿನ್ನೆನೂ ಹಾಕಿ ಕೊಟ್ಟಿದ್ದೀರಿ ಹಾಲು ರೀ. ಆಕೆ ಹೇಳಿದ್ರಿ ಅಮ್ಮ ಹಾಲು ಹಾಕಿ ಕೊಡು ಅಂತಂದು, ಹ್ಞೂ ಅಂತಂದು ಮತ್ತು ಇವತ್ತು ಹಾಲು ಹಾಕಿದೆ. ಫ್ರೆಶ್ ಅಪ್ ಆದ್ರಿ ಚಾ ರೀ. ಆರಿಪ್ಪ ಎಲ್ಲರೂ ಚಾ ಕೊಟ್ಲು, ಚಾ ಕುಡಿದ್ರಿ ಎಲ್ಲರೂ. ಚಾ ಕುಡಿದ್ರೆ?
ಕುಡಿ ನೀವು ಕುಡಿ.
ಹ್ಞೂ, ಕುಡಿತೀನಿ ನಾನು. ಆರಿಪ್ಪ ನಂಗೆ ಒಂದು ಸ್ವಲ್ಪ ಚಾ ಕೊಡಮ್ಮ. ಅವಲಕ್ಕಿ ಮಾಡಕತ್ತೀನಿ ನೀನು?
ಹ್ಞೂ.
ಆಕೆ ಅವಲಕ್ಕಿ ಮಾಡಕತ್ತಾಳ್ರಿ. ಹಾಂ,
ಗರಂ ಮಾಡ್ತೀನಿ ನೋಕಮ್ಮ.
ಇಲ್ಲಿ ಯಾರಿಪ್ಪ ಅವಲಕ್ಕಿ ರೆಡಿ ಮಾಡಿಲ್ಲ ರೀ. ಇದೊಂದು ಮಣಿ ಖಾಲಿ ಮಾಡಿಬಿಟ್ಟಿರೋದು, ಮಸಾಲೆ ಇತ್ತಲ್ಲ ನಮ್ಮ ಇವ ತಂಬ ತಂಬ ಇಲ್ಲ ಮೊದಲು ಎಲ್ಲ ಖಾಲಿ ಮಾಡ್ತೀನಿ ಅಂತಂದು ಅವ್ನು ಖಾಲಿ ಮಾಡಕತ್ತಾರೆ ರೀ. ಅಷ್ಟು ಡಬ್ಬಿಗಳನ್ನ ಹಾಕಿ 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 ಇಡಾಕತ್ತಾರ ಪ್ಲಾಸ್ಟಿಕ್ ನಾಳೆ ಒಳಗೆ. ಒಂದಿಷ್ಟು ತಿಕ್ಕವ್ರಿ ಈಗ. ಇಲ್ಲಿ ಹಂಡೆ ಟಾಕಿ ತೊಗೊಂಡು ಹೋಗಿ ಹೊರಗಿಟ್ಟಿವ್ರಿ. ನಳ ಒಂದು ಯಾವಾಗ ಬರ್ತೈತಿನ ತಿಕ್ಕಿಟ್ಬಿಟ್ರೆ ಮುಗಿತೈತ್ರಿ.
ಬಾ.
ನಾವು ಮತ್ತೊಂದು ಬೇಕು ಬಂತ್ರಿಪ್ಪ, ಹೋಗಿ ನಮ್ಮ ನೀರು ತೊಗೊಂಬಂದ್ರೆ ಮತ್ತೊಂದು ಹಂಗಾಯ್ತು ನೋಡ್ರಿ ಇದು ಸೇಮ್.
ಏಯ್.
ಹ್ಮ್.
ಎಂಥ ಬೆಕ್ಕ ಈಗ ಕರ್ಕೊಂಡು ಹೋಗ್ತೈತೆ ಅಲ್ಲಿ ತನಕ, ದರ್ಗಾ ತನಕ ಕರ್ಕೊಂಡು ಮತ್ತೆ ಹೊರಗೆ ಬಿಟ್ಟು ಬರ್ತಿರ್ತದ.
ನಡಗಾತೈತಿ ಪಾಪ.
ಎಲ್ಲಿತ್ರಿ ಅದು?
ಅಂಥದ್ದು ಇದು
ಅಲ್ಲಿ ಬಾವಿ ಮನ್ಯಾಗ ತಂದೆ.
ಅಲ್ಲಿ ತೊಗೊಂಬಂದ್ರನ?
ಇಲ್ಲಿಂದ ಮನೆಗೆ ಹೋಗೋದು, ಹೋಗ್ಬೇಕಾದ್ರೆ.
ಚಂದದಾಗಿಸಿ.
ಇವಕ್ಕೆಲ್ಲ ಒಂದಿಷ್ಟು ಸಬ್ಕರ್ ಪುಡಿ ಹಾಕಿ ನೀರು ಹಾಕಿಟ್ಟಿನಿ ರೀ. ಈಗ ಹಂಡೆ ತಿಕ್ಕಿದೆ ಆ ಕಡೆ ಮನೆಗೆ ಒಂದಿಷ್ಟು ಹಂಡೆ ತೊಗೊಂಬರ್ತೀನಿ ರೀ. ಹಂಡೆ ಟಾಕಿ ಐತಿ, ಸೇಮ್ ಕಲರ್ ಹಚ್ಚಕತ್ಬಿಟ್ರ.
ಎದ್ರಾಗ್ರಿ?
ಇದ್ರಾಗ ಅಲ್ಲೇ ಇಟ್ಟಿದ್ದ ಅದನ್ನ.
ಪೇಂಟಿನ ಡಬ್ಬಿ ಒಳಗೆ ರೀ.
ಡಬ್ಬಿ ಅಲ್ಲೇ ಇಟ್ಟಿ ಕೌದಿ ಆಗ್ಲಾಗ ಮುಂದಕ್ಕೆ ಹೋಗಿತ್ತು.
ಹಾಂ ಹಾಂ, ಎಲ್ಲ ಪೇಂಟ್ ಹಾಕಿತ್ತು ನೋಡ್ರಿ ಹಂಗಾರ.
ತೆಗೆದು ಮತ್ತೆ ಸರ್ದಿಟ್ಟೆ.
ಕೌದೆಲ್ಲ ಪೇಂಟ್ನೊಳಗೆ ಡುಮುಕ್ ಹೊಡಿತಿತ್ತು ರೀ.
ಹಾಕಿತ್ತವ ಇವ. ಟುಬುಕ್ ಹೊಡಿತಿತ್ತು.
ಇದು ಹೊರಗಿನ ಪೇಂಟ್ ಅನ್ಮ ಇದು.
ಇಲ್ಲೇ ಅರಿಶಿನ ಉಪ್ಪು ಅದೆಲ್ಲ ಹಾಕಿಟ್ಟಿದ್ದಲ್ರಿ, ಅದು ಡಬ್ಬಿ ತೊಳೆದಾರ ನಮ್ಮ ಮಮ್ಮಿ.
ಸ್ವಲ್ಪ ಕಡೆ ನೆನೆಟ್ಟಿದ್ನೆ, ಮಸ್ತ್ ನೆನ್ಬಿಟ್ಟ ಈಗ ಅವು.
ಹಾಂ. ಹೌದು.
ಹ್ಞೂ, ಏನು ಮಾಡಿದ್ವಿ ಅಡುಗೆನ?
ನಾನು ಅನ್ನೊಂದು ಮಾಡೀನಿ.
ಹೌದನ್ನ ಸಾರು ಅದು ಮಾಡ್ಬೇಕಿತ್ತಿಲ್ಲ, ಯಾಕಂದ್ರೆ ಮಾಮಿ ಊರಿಗೆ ಹೋಗ್ಕಳ ಅಂತ.
ಅದಕ್ಕೆ ಟಮಾಟೆನೇ ಇಲ್ಲ.
ಒಂದು ಸ್ವಲ್ಪ ಇಲ್ಲ. ಏ, ನಿನ್ನ ಹೇಳ್ಬೇಕಿಲ್ಲ, ಮತ್ತೆ ತೊಗೊಂಬರ್ತಿದ್ನಿ.
ಮೊನ್ನೆನೇ ಹೇಳೇನ.
ನಿನ್ನೆ ಹೇಳ್ಬೇಕಿಲ್ಲ, ಮೊನ್ನೆ ಹೇಳ ಅಂತ ನೋಡ್ರಿ ಈಕಿ.
ನಿನ್ನೆ ಅಡುಗೆನೇ ಮಾಡಿಲ್ಲ.
ಹೌದು, ಇಲ್ಲಿ ಯಾರು ಬಂದ್ರೆ ನೋಡಂತ ನೀವು ಹಂಗಾದ್ರೆ ಐತೆ ನೀ ಸಾರು ಐತಿ ನಾ.
ಸಾರು ಐತೆ ಸ್ವಲ್ಪ.
ಬಂದ್ರೆ ಟೊಮೆಟೊ ಹಣ್ಣಾರ. ಏ.
ಇವಾಗ ಇಲ್ಲಿ ಗೋಣಿಂದು ಹಚ್ಚಾತಾರ್ರಿ. ಇಲ್ಲಿದೆಲ್ಲ ಪೇಂಟ್ ಹಚ್ಚಿದ್ರಿ. ಈಗ ಅಲ್ಲಿದ್ದು ಮೇಲಿದ ಇನ್ನೂ ಇದು ಸ್ಟೂಲ್ ತೊಗೊಂಬಂದಿಲ್ಲ ರೀ. ಅದು ತೊಗೊಂಡ್ಮೇಲೆ ಹಚ್ತಾರೆ. ಇಲ್ಲಿದ್ದೊಂದು ಹಚ್ಬೇಕ್ರಿ. ಅದೆಲ್ಲ ಸ್ಟಿಕರ್ ಎಲ್ಲ ಕೆತ್ತಬೇಕಿದ್ದು. ಇದೆಲ್ಲ ಕಿತ್ತು ಬೇರೆ ಸ್ಟಿಕರ್ ಹಚ್ಬೇಕ್ರಿ ಇಲ್ಲಿ. ಅಲ್ಲೇ ನಮ್ಮ ಮಮ್ಮಿ ಇದು ಟಿಜ್ರಿದು ಟಿಜ್ರು ಒರ್ಸಾತಾರ ರೀ. ಹಳ್ಳದೆಲ್ಲ ಇದು ಒರೆಸ್ತಾರಂತ. ಇಲ್ಲೆಲ್ಲ ಸಾಮಾನು ಇಟ್ಟಿರಿ ಅಲ್ಲಿ. ಇವಾಗ ನಾನು ಇಲ್ಲಿ ಪೇಂಟ್ ಎಲ್ಲ ಬಿತ್ತೈತಲ್ರಿಪ್ಪ, ಇದೆಲ್ಲ ಒರೆಸ್ಬಿಡ್ತೀನಿ. ಆಮೇಲೆ ಹೋಗೋದನ ಇಲ್ಲದ ಹಾಗಾಗಿ.
ಇಲ್ಲಿ ನಮ್ಮ ಬಾಬರು ನಮ್ಮ ಶೋಗಲ್ ಬರೋದು ಬಂದಾರೆ. ಚಾ ಕೆಟ್ಟಿನಿ, ಸ್ವಲ್ಪ ಚಾ ಹಾಕ್ಕೊಡನ್ರಿ ಅವ್ರಿಗೆ. ನಾವೆಲ್ಲ ಡಬ್ಬಿ ಗಿಬ್ಬಿ ಎಲ್ಲ ತಿಕ್ಕಿದೆ. ಈಗ ಈ ಕಡೆಲ್ಲೆಲ್ಲ ಮುಗಿಸಿದ್ರಿಪ್ಪ ಅವ್ರು. ಇದನ್ನ ಹಾಕ್ಬೇಕು. ಹೊಂಟ ಬಿಟ್ವ ನೀನು?
ಹ್ಞೂ ಚಾಚಿ.
ಅದು ಅನ್ನ ಐತಿ, ಬಿಸಿ ಅನ್ನ ಮಾಡಿದ್ದ ಒಗ್ಗರಣೆ ಹಾಕ್ತೈತಿ, ಕಟ್ಕೊಂಡು ಹೋಗಂತಡಿ.
ಬ್ಯಾಡ ಬ್ಯಾಡ್ರಿ, ಬ್ಯಾಡ. ನೀವ ಬಳ್ಯಾಕತ್ತೀರಿ, ಬೇಡ ಬೇಡ ಬೇಡ
ಹಾಗ ಇವ ಅದೇನು ಬೆಳೆಯೋದು ಬಿಡ, ನಾ ಏನು ಇವರು ಇದು ಮಾಡಾಕತ್ತಾರ, ಸಾರ್ಸ ಆತಾರಲ್ಲ.
ಬ್ಯಾಡ ತಗೋರಿ.
ಅದೆಲ್ಲ ಬಿಸಿ ಅನ್ನ ಹಾಕಿಬಿಡು ಹಂಗಾದ್ರೆ. ಮಾಡಿ ಹೊಡಿ ಕ್ಯಾರಿಪ್ಪ ಒಂದು ಕುಕ್ಕರ್ ಅನ್ನ ಮಾಡ್ಯಾ ಬೇಡ.
ಬ್ಯಾಡ ಚಚಿ, ಮಾಡಿರ್ತಾವ ಸೈರಾ.
ಗರಂ ಪಾನಿ ತಬ್ದ ಏ ಗರಂ ಪಾನಿ ತಬ್ದ ಗರಂ ಖಾನ.
ಉಂಡು ಬಾ ಹಂಗಾದ್ರೆ ನೀನು ಊಟ ಮಾಡು.
ನಾವಲ್ವಾ ಈಗ ಅವಲಕ್ಕಿ ತಿಂದಿಲ್ಲ.
ಆಮ್ಲೆಟ್ ಹಾಕ್ತೀನಿ ಒಂದು.
ಅದೆಲ್ಲ ಸ್ಟಿಕರ್ ಎಲ್ಲ ತೆಗೆದು ರೀ. ತೆಗೆದು ಗ್ಯಾಸಿನ ಮ್ಯಾಗ ಒಂದು ಇದು ಅರ್ಬಿ ಹಾಸ್ಯಾರಿ. ಮತ್ತು ಗ್ಯಾಸ್ ಮ್ಯಾಗ ಬೀಳ್ಬಾರ್ದಲ್ಲ ಅದಕ್ಕೆ.
ಇದು ಮಣಿ ಇಡ್ಲೇನೋ ನಾನಲ್ಲಿ?
ತಡಿ, ಪೇಂಟ್ ಆರ್ಲಿ.
ಆರೈತಲ್ಲಮ್ಮ. ಅಂದ್ರೆ ಅಲ್ಲಿ ಕಡೆ ಆ ಕಡೆ ಎಲ್ಲ ಬಂಡಿ ಇಡಕ್ಕೆ ಬರತೈತಿ.
ಇದಕ್ಕೂ ಪೇಂಟ್ ಹಚ್ತಾರಂತ.
ಇದಕ್ಕೆ ಪೇಂಟ್ ಹಚ್ತಾರಂತ.
ಹ್ಞೂ.
ಬೇಡವಾ? ಇದಕ್ಕೇನು ಪೇಂಟ್ ಹಚ್ತಾರಲ್ಲ, ಹಿಡಿಬೇಕ್ರಿ. ಇದು ಮಚ್ಚೈತಿ ಇದು. ನಮ್ದು ಒಂದು ಅಡುಗೆ ಮನೆ ಮುಗೀತ್ರಿಪ್ಪ ಪೇಂಟ್. ಆಮೇಲೆ ಕಡೆ ಹಾಸಿಗೆ ಹೋಗ್ಯದ ಒಂದರಿ.
ಹಾಸಿಗೆ ಒಂದ ಈಗ.
ಹಾಂ.
ಹಾಸಿಗೆದ ಒಂದ ಈಗ.
ಹಾಂ, ಹಾಸಿಗೆದು ಒಂದವ ಮುಗೀತು.
ನಳ ಯಾವಾಗ ಬರ್ತೈತೆ?
ಯಾವ ಇವತ್ತು ಬರ್ತೈತಿ ಏನೈತೆ? ಚಾಚಿ ಕೇಳ್ಬೇಕಾಯ್ತು, ಪರಿ ಚಾಚಿಗೆ ಗೊತ್ತಿರ್ತೈತೆ ಅವ್ರಿಗೆ, ಹೇಳ್ತಾರ ಅವ್ರು. ಇಲ್ಲೆಲ್ಲ ಆಕಿ ಬಾಂಡೆ ಇಡಾಕತ್ತಾಳ್ರಿ ಮೇಲೆ. ಮತ್ತೇನದಮ್ಮ ಗಿಡವು?
ಇದು ಇದ್ರೊಳಗೆ ಇಡೋದು ಇದು.
ಸ್ಟ್ಯಾಂಡ್ ಒಳಗೆ ಹಾಕೋ ನಾವು. ಸ್ಟ್ಯಾಂಡ್ ತೊಗೊಂಬಂದು ಹಾಕ್ಬಿಡ್ಲಾ ಇಲ್ಲ ಹಂಗಾದ್ರೆ?
ತಡಿ, ಇದೆಲ್ಲ.
ಮತ್ತ ಇದ್ದೆಲ್ಲ ಹಾಸಿಗೆ ಬರಬರ ಹೋಗ್ತಿದ್ವು.
ಹಾಂ ಮಮತಾ ವಲ್ಲ ಅಂತ್ರಿಕಿ ಅಂದ್ರೆ ವಲ್ಲ ಅಂತ ಅನ್ನಕಲ್ಲ, ಇರ್ತಾಳ್ಬೇಕಿ ಪಾಪ.
ಅಂತ ಇದ್ದಿದ್ದಂದ್ರೆ
ಇವತ್ತು ನೋಡ್ರಿ ಅಲ್ಲಿ ಗಿರಾಕಿರಿ, ನಮ್ಮ ತಮ್ಮ ಒಂದ ಒದ್ದಾಡಕೈತ್ರಿ ಅಲ್ಲಿ. ಈಕಿದ್ರ ಅನುಕೂಲ ಆಗತ್ರಿ ಅಲ್ಲಿ ಹೋಟೆಲ್ ಒಳಗೆ. ಅಲ್ಲೆಲ್ಲ ಅವ್ರು ಆರ್ಡ್ರ್ ಅದಾವು ಮತ್ತು ಹೋಗಬೇಕ್ರಿ ಆಕಿ. ಅಕ್ಕ ನಾನು ಇವತ್ತೊಂದು ದಿನ ಇರುವ ಎಷ್ಟು ಜಲ್ದಿ ಮಾಡಾಕತ್ತೀನಿ. ಅಲ್ಲ ಬೇಕತ್ತ ನನಗೆ ಬೇಯವ್ವ ಮತ್ತೆ ಬರಲ್ಲ ಈಗ ಬರ್ತೀವಿ ಇಲ್ಲಿ ನಾ ಏನು ಮಾಡಲಿ ಅಂತಂದು.
ತೆಗ್ದಿನ.
ರೆಡಿ ಆಗೇ ಬಿಟ್ಟಿವಾ?
ಹ್ಞೂ ಚಚ್ಚಿ, ರೆಡಿ ಆಗತ್ತಾರ ನೋಡ್ರಿ.
ಇರ್ಬೇಕಾಯ್ತು ಬಿಡ ಇವತ್ತಿನ ದಿನ.
ಇಲ್ಲಿ ಚಚ್ಚಿ, ಹುಡುಗರು ಒಂದ್ ಅದಾವ, ನಾ ಶಾಲಿಗೆ ಹೋಕಾರ.
ಹೌದು.
ಮನ್ಯಾಗ ಯಾರ ಇದ್ನಂದ್ರ ಚಿಂತೆ ಇರ್ತಿದ್ದಿಲ್ಲ. ಈಗ ಅವ್ರು ನಾ ಶಾಲಿಗೆ ಹೋಕಾರ, ಇವತ್ತು ಹಗ್ಲಾಗ್ಲ ಆಡ್ತಾರ.
ಆಯ್ತು ಅವ್ರು ಹೋಗಿ ಬರ್ರಿ ಬರ್ರಿ ಹಂಗೆ ಶನಿವಾರ ಜಲ್ದಿನ.
ಶನಿವಾರ ದಿನ ಬರ್ತೀವಿ ಅಂತ
ಹ್ಞೂ ಬರ್ರಿ ಜಲ್ದಿ ಬರ್ರಿ. ಹಾಂ ಹ್ಞೂ ಹ್ಞೂ ಬರ್ರಿ.
ಹೋಗಿ ಬರ್ತೀನಿ.
ಹೊಸ್ರು ಬಸ್ ಸ್ಟ್ಯಾಂಡ್ ಹೋಗ್ತೇನ?
ಹ್ಞೂ ಚಚ್ಚಿ.
ಹ್ಞೂ
ಬಸ್ ಸ್ಟ್ಯಾಂಡ್ ಹೋಗ, ಹೇಳೋರು ದಾರಿಯಲ್ಲಿ ಹೊಸರು ಬಸ್ ಸ್ಟ್ಯಾಂಡ್
ಹಿಂದೆ ಹೋದ್ನಿ ಅಂದ್ರೆ ಅಲ್ಲೇ ಹಿಂದೆ ಇರ್ತಾವ ಗದಗ ಬಸ್ ಎಲ್ಲಿ ನಿಂದಿರ್ತಾವ ಅಂತಂದು ಕೇಳಲ್ಲ.
ಅಲ್ಲೇನ್ ನಿಲ್ತಾವಳ.
ಹ್ಞೂ ಗೊತ್ತಾಕೈತೆ ಅಂದ್ರೆ
ಬಾಬುನ್ ರಿಕ್ಷಾ ಐತೆ ನೋಡ್ಬೆ.
ನೋಡ್ತೀನಿ ತಡ್ರಿ. ಈಗ ಹೊಟ್ಟೆ ಹಸುವಾತ್ರಿಪ್ಪ ನಮಗೂ. ರಾತ್ರಿ ಅನ್ನಿತ್ರಿ ಇನ್ನೊಂದಿಷ್ಟು ಬೆಳಿಗ್ಗೆ ಮಧ್ಯಾಹ್ನ ಮಾಡಿದ್ದೆ, ನಿನ್ನ ಮಧ್ಯಾಹ್ನ ಮಾಡಿದ್ದನ್ನ ಎಗ್ ರೈಸ್ ಮಾಡಿದ್ನನ್ರಿ ಈಗ ಅರಿಪ ಎಗ್ ರೈಸ್ ಆತನವ ಈಗ ಅದು ನಮ್ಮಂತ ಮಾಡಿದ್ದು ಮಸಾಲೆ ಇತ್ತು ಇನ್ನು ನಿನ್ನಿದು ಎಗ್ ರೈಸ್ ಮಸಾಲೆ ಅದನ್ನು ಹಾಕಿ ಎಗ್ ರೈಸ್ ಮಾಡಿದ್ರಿ ಈಕೆ. ಅಮ್ಮ ಚಾನು ಬ್ರೆಡ್ ತಿನ್ನಾಕತ್ತಾರೆ. ನಮ್ಮವ್ವ ಎಲ್ಲವೂ ಡಬ್ಬಿ ಗಿಬ್ಬಿ ಎಲ್ಲ ಒರೆಸಿ ಖಾರದ್ದು ಉಪ್ಪಿನ ಮಸಾಲೆ ಇವು ಎಲ್ಲ ಹಾಕಿ ಇಡಾಕತ್ತಾಳ್ರಿ. ಇವ್ರು ಈ ಕಡೆಗೆಲ್ಲ ಪೇಂಟ್ ಹಚ್ಚಾಕತ್ತಾರ. ಈಗ ಸ್ವಲ್ಪ ಎಗ್ ರೈಸ್ ಊಟ ಮಾಡಿದ್ರಿಪ್ಪ, ಹೊಟ್ಟೆ ಭಾಳ ಹಸ್ದ್ಬಿಟ್ಟತ್ತ. ಇಲ್ಲ ರೀಪ ಗ್ಯಾಸ್ ಕಟ್ಟೋದೆಲ್ಲ ತೊಳ್ಯಾಕತ್ತರಿ, ಪೇಂಟೆಲ್ಲ ಬಿದ್ದುಬಿಟ್ಟೈತಿ. ನಾನು ಇವನ್ನೆಲ್ಲ ಅಷ್ಟು ಎತ್ತಿ ಇಟ್ಟಿರಿ, ಇಲ್ಲೆಲ್ಲ ಇದ್ದಿದ್ದೆಲ್ಲ ಸಾಮಾನು ನಿನ್ನೆ ಒಂದಿಷ್ಟು ಬಿದ್ದವು ಇಲ್ಲಿ ಎಲ್ಲ ಎತ್ತಿಟ್ಟು ಕಸ ಹೊಡೆದು ನೆಲ ತೊಳೆದು ಬಿಡ್ತೀನಿ ರೀ. ನೋಡ್ರಿ ಮೊನ್ನೆ ನಮ್ಮ ಆರಿಫ ಇದು ಆರ್ಡ್ರ್ ಮಾಡಿದ್ರಿ ಇದನ್ನು ಸ್ಟಿಕ್ಕರ್. ಉಲ್ಟಾ ಪಲ್ಟಾ ಐತೆ ನೋಡಿ, ಮತ್ತೆ ಸೀದೈತೇನ? ಹ್ಞೂ ಹ್ಞೂ ಹೌದು ತಗೋರಿ, ಸೀದೈತಿ.
ಸೀದಾನೆ ಐತಿ ಉಲ್ಟಾ ಪಟ ನೀನು
ಅದನ್ನು ತೆಗೆದ್ರಲ್ಲ ಈಗ ರೀ, ಈಗ ಇದನ್ನ ಅಂಟ್ಸೋದ್ರಿ. ನಾವು ರಂಜಾನಕ್ಕೆ ಅಂಟ್ಸರಿದ್ವಿ ಅವನ್ನ ಅದನ್ನು ರಂಜಾನ್ ಹಬ್ಬಕ್ಕೆ ರೀ.
ರಂಜಾನ್ ಹಬ್ಬಕ್ಕೆ. ಬೇಕಾದ್ರೆ ಕುಂಚಿಬೇಕು,
ಅಂಟ್ಕೊಂಡು ಹೋಗಿ ನಾವು ಮತ್ತೆ ಅದು ತೆಗಿಯಮಟ ಅಂದ್ರೆ ನೀನು ಬರಬರ.
ಅಂಟಿಸ್ಬೇಕು. ನೀನು ನನಗೂ ಬರಂಗಿಲ್ಲ ಬರಲ್ಲ.
ಹ್ಞೂ ಹೇಳಿ ಹಿಡ್ಕೊ ಹಿಡ್ಕೊ ಹಿಂಗೆ ಬಾ ನೀನು ಈ ಕಡೆ. ಮತ್ತೆ ಉಲ್ಟಾ ಪಲ್ಟಾ ಆಗ್ಬಾರ್ದಲ್ಲ ಅದು, ಅದಕ್ಕೆ.
ಹಿಂಗೆ ಹಚ್ಲೆ ಮೇಲೆ ಮೇಲೆ ನಿಚೆ ಚಿಪ್ಪತ್ತು ನಿಚ್ಚೆ ನಿಚ್ಚೆ ಇರುತ್ತೆ ಅದರ.
ಹ್ಞೂ ಇಲ್ಲಿ ನಮಗೆ ತತ್ತಿ ಬೇಕಾಗಿದ್ರಿಪ್ಪ. ನಮ್ಮ ಸುಲ್ತಾನ ಮನೆ ಕಡೆ ಸಸ್ತ ಐತಂತ್ರಿ, 5.5 ಅಂತ್ರಿ. ನಾವು ತೊಗೊಂಬರ್ದ 6 ರೂಪಾಯಿ. ಕರೆಕ್ಟ್ ಎಣ್ಸ್ಕೊಂಬಂದ್ರಿಲ್ಲ ಅವನ್ನ?
ಹಾಂ, 28.
ಎಷ್ಟು ಅದಾವು? ಏಯ್ 30 ಇರ್ಬೇಕ.
ಮತ್ತು 30 ಅದಾವ ಮಮ್ಮಿ, ನೀ ಎಲ್ಲಿ
<laughs> 30 ಅದಿಲ್ಲ. ಬರ್ರಿ ಊಟ ಮಾಡಿ ಬರ್ರಿ.
ಎಲ್ಲ ಓಕೆ.
ಅಮ್ಮ ಏನು ಮಾಡತ್ತಿದ್ರ?
ಮಮ್ಮಿ ಗೊತ್ತಿಲ್ಲ.
ನಿಮ್ಮಮ್ಮ ಅಪ್ಪ?
ಮನ್ಯಾಗಿದ್ದ ಚಚ್ಚಿ.
ಹೌದನ?
ನೀ ಎದಕ್ಕೆ?
ನೋಡ್ರಿ ಹೆಂಗೆ ಮಾಡ್ತಾರೆ ಇವ್ರು. ಏನು ಅರೇದಾರನ ಹೊಸದಾಗಿ ಬಂದಾರ ಇವ್ರನ್ನ ಗತಿ ಮಾಡತ್ತಾರ ಇಬ್ರು. ನಾವು ನೋಡಿದ್ರೆ ಸ್ಟಿಕ್ಕರ್ ಹಚ್ಚೋದ್ರೊಳಗೆ ಬಿಜಿ ಇದೀರಿ ನಾವು. ನೋಡ್ರಿಪ್ಪ ನಮ್ಮ ಸ್ಟಿಕ್ಕರ್. ಹಾಂ, ಫುಲ್ ಬಿಜಿ ಇದೀವಿ ನಾವು. ಬಾ ಸುಲ್ತಾನ್, ಒಂದಿಟ್ಟು ಹೆಲ್ಪ್ ಮಾಡಿ ಬಾ ಇಲ್ಲಿ. ಏನು ಹೊಕ್ಕಿ ಬಾ. ಕಾಲು ನೋಸಾಕತ್ತ ನಮಗೆ ಬೆಳಿಗ್ಗೆ ಎದ್ದಾನೆ ಇವತ್ತು. ನೋಡ್ರಿಪ್ಪ, ನಮ್ದು ಸ್ಟಿಕ್ಕರ್ ಅನ್ಸಿದ್ದು ಎಷ್ಟು ಚಂದ ಕಾಣ್ಸಾಕತೈತಿ ಅಂತ ಹೇಳಂದ. ಅಂದ್ರೆ ಚೇಂಜ್ ಮಾಡಿದ್ವಲ್ರಿ, ಹಾಗಾಗಿ ಚಂದ ಕಾಣ್ಸಾಕತೈತಿ. ಸೂಪರ್ ಆಗೈತರಿಪ್ಪ.
ಹ್ಞೂ.
ಅಲ್ಲ, ಮೊದ್ಲಿಂದ ಚಂದ ಇತ್ತದ ಕಲ್.
ಹೌದು.
ಕಲ್ಗತೆ.
ಕಲ್ಗಲ್ಗತೆ ಮಸ್ತ್ ಇತ್ತು.
ಅದು ಭಾರಿ ಇತ್ತು.
ಈಗ ನೆಕ್ಸ್ಟ್ ಮತ್ತೆ ರಂಜಾನಕ್ಕೆ ಹಚ್ಚಂತವು.
ಮತ್ತೆ ರಂಜಾನಕ ಏ ಹೊಸ ಕುಂದ್ರ ತಾಯಿ ಯಾರ ತಲೆ ಬೋಳ್ಸಿ ನಡ್ಸಕ. ಇವತ್ತಂತೂ ನೋಡಿಪ್ಪ ನಮ್ಮ ರಗಡ್ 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 ಆಗೈತ್ರಿ. ಯಾಕಂತೇಳಿ 2 ದಿನದೊಳಗೆ ಎಲ್ಲ ಪೇಂಟ್ ಮುಗ್ಸೋದು, ಎಲ್ಲ ಸ್ವಚ್ಛ ಮಾಡೋದು ಅಂತಂದ್ರೆ ಸಾಮಾನ್ಯ ಆಗಂಗಿಲ್ರಿ. ಇನ್ನೂ ಇಲ್ಲೆಲ್ಲ ಡಬ್ಬಿ ಇಡ್ಬೇಕ್ರಿ ಅವ್ನ. ನಮ್ಮವ್ವ ಪಾಪ ಎಲ್ಲ ಹಾಕಿಟ್ಟೈತ್ರಿ ಅಲ್ಲೆಲ್ಲ, ಮಸಾಲೆ ಗಿಸಾಲೆ ಎಲ್ಲ ಹಾಕಿಟ್ಟಾಳ. ಅವ್ನ ತೊಗೊಂಬಂದು ಇಲ್ಲಿ ಇಡ್ಬೇಕಾದ್ರೆ ಬೇಜಾರು ಬರಾಕೈತ್ರಿ ನನಗೆ. ಹಂಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ. ರೆಸ್ಟ್ ಮಾಡಿ ಆಮೇಲೆ ಕಡೆ ಇದು ಮಾಡ್ತೀನಿ ರೀ. ಏನದ ಅವನ್ನೆಲ್ಲ ತೊಗೊಂಬಂದು ಇಡ್ತೀವಿ. ಇದು ಕೊಟ್ಟೆಗೆ ಸೇವು ಬೇಕಲ್ಲ ಅರ್ಶಿ?
ಕೊಟ್ಟೆ.
ಕೊಟ್ಟೆನಕಿ.
ಇವಾಗ ಇಲ್ಲಿದ್ದು ಪೇಂಟ್ ಹಚ್ಚಿದ್ರು ನೋಡ್ರಿಪ್ಪ. ಹೊರಗಿನ ಪೇಂಟ್ ಎಲ್ಲ ಮುಗೀತು. ಇದು ಎಲ್ಲ ನಾನು ಹಚ್ಚಿದೆ. ಕೆಳಗೆ ಬಿದ್ದೈತ್ರ ಅದು ಒರೆಸ್ಬೇಕು. ಆಮೇಲೆ ಟ್ಯಾಕಿಗೆ ಅದೆಲ್ಲ ನಾನು ಹಚ್ಚಿದೆ ರೀ ಪೇಂಟ್. ಏನು ಮಾಡತ್ತಿ ಮಮ್ಮಿ ಅದು?
ಇವ್ನು ಇಡ್ತೀನಿ ತಡಿಮ್ಮ.
ಆ ದೊಡ್ಡ ಬಿ ಅದ್ರದ್ದು?
ನಾನು ಇದನ್ನ ಅದ್ರ ಹಾಕ್ಯಾರ ನೋಡುವ.
ಧನಿಯಾ ಪೌಡ್ರ?
ಹಾಂ, ಧನಿಯಾ ಪೌಡ್ರ್ ಮತ್ತು ಇದು ಗರಂ ಮಸಾಲ. ಇದು ಇದ್ರ ಗರಂ ಮಸಾಲ ಭಾಳ ಐತಲ್ಲ ಇದು.
ಹ್ಞೂ, ಅದ.
ಇದ್ರ ಬಾಜು ಇಡ್ತೀನಿ ನೋಡೋದು ಗರಂ ಮಸಾಲ. ಇದಿಲ್ಲ ಅಂದ್ರೆ ಗೊತ್ತಾಕೈತಿ ನನಗೆ. ಇದು ಏಲಕ್ಕಾಯಿ ಲವಂಗದ ಡಬ್ಬಿ ಅಂದ್ರೆ ಬಾಜು ಬಾಜು ಇಟ್ಬಿಟ್ರೆ ಗೊತ್ತಾಗ್ತೈತಿ. ಅದು ಇವೆಲ್ಲ ಥರ ಚೀಟ್, ಎಲ್ಲ ಥರ ಚೀಟ್, ಮಸಾಲೆ ಚೀಟ್. ಇದ್ರ ಸಾಸಿವೆ ಜೀರಿಗೆ ಡಬ್ಬಿದು, ಸಾಸಿವೆ ಜೀರಿಗೆ ಡಬ್ಬಿ ಆಗೈತಿ ಇಲ್ಲ ಇತ್ತ.
ಮತ್ತು ಅದು ಡಬ್ಬ.
ಸಾಸಿವೆ ಜೀರಿಗೆ ಡಬ್ಬಿ ಅಂತದೈತೆ ಅಳಸಿ ಅದು. ಇದು ಕೊತ್ತಂಬರಿ ಕಾಳು ಹಾಕ್ಯ ಇದ್ರಾಗ. ಕೊತ್ತಂಬರಿ ಕಾಳು ಈ ಕಡೆ ಇಟ್ಬಿಡೋಣ. ಇದ್ರಾಗ ಏನೈತಿ? ಇದು ಅಂಟು ಕಸ್ತೂರಿ ಮೆಂತೆ ಐತೆ ಅದ್ರಾಗ. ಇದು ಗುರಳ್ ಪುಡಿ, ಇದು ಇಲ್ಲೇ ಇರಲಿ ಬಾಜನ. ಇದ್ರಾಗ ಏನೈತಿ? ಇದ್ರಾಗ
ಬ್ಲ್ಯಾಕ್ ಸಾಲ್ಟ್.
ಹಾಂ, ಬ್ಲ್ಯಾಕ್ ಸಾಲ್ಟ್ ಐತಿ ನೋಡಿ. ಹ್ಞೂ, ಜೋಡಿಸಿದ್ವಿ ರೀ ಎಲ್ಲ ರೀ. ಇಲ್ಲಿ ಸಕ್ಕರೆ ಒಂದು ಇಡ್ಬೇಕ್ರಿ ಅಲ್ಲಿ.
ಇನ್ನೊಂದು ಬುಟ್ಟಿ ಐತಲ್ಲ ಹೊರಗೆ.
ಇನ್ನೊಂದು ಬುಟ್ಟಿ ಐತೆ ಬಂಡೆದ್ದು, ಹೌದು, ಇನ್ನೊಂದು ಬುಟ್ಟಿ ತುಂಬೈತೆ ಅಲ್ಲಿ. ಇವ ಯಾವ್ದೊಂದು ಬುಟ್ಟಿ ಹಂಗೆ ಹಿಡ್ದು ತಡಿ, ಆಮೇಲೆ ಕಡೆ ನೋಡಿದ್ರತ್. ಇವೆಲ್ಲ ಮಸಾಲೆ ಡಬ್ಬಿ ಎಲ್ಲ ರೀ. ಇಟ್ಬಿಡುವ, ಪುಣ್ಯ ಬರ್ತದೆ.
ಎಲ್ಲ ನೆಲ ಒರೆಸ್ಬೇಕು ಈಗ ಸ್ವಚ್ಛಗೆ.
ಚಾ ರೀ, ಅಮ್ಮರಿ ಚಾ ಕೊಡ್ತೀನಿ ರೀ. ಸುಲ್ತಾನ, ಕರೆಕ್ಟ್ ಟೈಮಿಗೆ ಬಂದಿ ನೋಡಪ್ಪ.
ಟೈಮಿಗೆ ಬಂದೆ ಚಾ ಕುಡಿಯಾಕ.
ಚಾ ಕುಡಿಯಾಕ. ಚಾ ಬಿಸ್ಕಿಟ್ ರೆಡಿ ಇರ್ತಾರೆ ನಮ್ಮ ಸುಲ್ತಾನ್ ಬರೋದ್ರೊಳಗೆ. ಮತ್ತೆ ಖಾರ ರೀ. ಏನಂತ ಆಕಿ ಕಸ ಹೊಡಿತಾ ಅಂತ ನೀನೆಲ್ಲ ವರ್ಷ ಬರ್ಬೇಕಂತ ಇಬ್ರು ಕೂಡಿ ಇದನ್ನ ಮಾಡೋಣ ಅನ್ನಕತ್ತಾಳ ಆಕಿ. ಏನದ, ಏನು ಮಾಡ್ತಿರದ? ಇವ ಹಚ್ಚಿದ್ರ ಅನ್ಬಿಡ್ಬ. ಇವ್ರು ಏನ ಮಾಡ್ತಿರ್ತಾರೆ, ಏನು ಮಾಡ್ತೀರ ಯಾರಿಪ್ಪ ನೀವು?
ಡ್ರೈ ಗೋಬಿ ಮಾಡ್ತೀರನ? ಹಾಂ, ಬರ ಬರ ಕೆಲಸ ಮುಗಿಸೋರಪ್ಪ ಹಂಗಾದ್ರ. ಹಾಂ, ಗೋಬಿ ಐತ್ರಿ, ಭಾಳ ಐತ್ರಿ ಗೋಬಿ ಮನ್ಯಾಗ.
ಮಾಮಿ, ನೀ ಈಗ ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಿದ್ದಿಲ್ಲಪ್ಪ ನಾನು.
ನೂಡಲ್ಸ್ ಮಾಡಿದ್ಲ ಹರಿಪ.
ಆದೆ ನಾನು.
ಅಲ್ಲ, ನೂಡಲ್ಸ್ ಮಾಡಿದ್ಲ.
ಮಾಡಿದ್ದ ಅವತ್ತಿನ.
ದಾರ್ಶಿ.
ಚಲೋ ಆಗಿತ್ತಾ?
ಇನ್ನೊಮ್ಮೆ ಬಾಯಾಗ ಇಟ್ಕೋಬಾರ್ದು. ಏ ಸಾರಿ, ಇನ್ನೊಮ್ಮೆ ತಿನ್ಬೇಕು ಹಂಗೆ ಮಾಡಿದ್ಲ.
ಏನಂತೀಯ ನೋಡ.
ಈಗ ಮತ್ತೆ ನೋಡ, ಡ್ರೈ ಗೋಬಿ ರೆಡಿ ಆಗತ್ತೈತಿ ಈಗ.
ನೋಡು ಸುಲ್ತಾನ.
ಇದು ಕೊಡಲ್ಲ ಅವಂಗ.
ಆಯ್.
ಅವಂಗ ಮಾಡಕತ್ತೀನಿ ಅಂತ ಹೇಳು, ಅವನ ಸಂಬಂಧನ. ಡ್ರೈ ಗೋಬಿ ಮಾಡೋಣ, ಡ್ರೈ ಗೋಬಿ ಮಾಡೋಣ. ಅರಿಪ ಪತ್ರಿಕೆ ಪಾತ್ರೆ.
ಹಾಂ.
ಹೆಂಗೈತೆ ಸುಲ್ತಾನ್ ಪೇಂಟಿಂಗ್?
ಪೇಂಟಿಂಗ್ ಮಸ್ತ್ ಆಗೈತಿ. ಏ, ನಮ್ಮ ಮಾಮ ಎಲ್ಲ ಮಾಡಿದ್ದೆ ಏನು ಕಡೆಗಿಲ್ಲ.
ಕಡಿಮೆಲ್ಲ.
ಹಾಂ.
ಕೆಡಂಗಿಲ್ಲ.
ಕೆಡಂಗಿಲ್ಲ. ಹಂಗಂದೆ ನಾ.
ನೋಡಲ್ಲಿ ಹೆಂಗೆ ಹಚ್ಚಾನ ನೋಡಲ್ಲ, ಅದ ಪಾದ್ರಿಗಿತ್ತು ನೋಡಲ್ಲಿ. ಅರಿಪ, ಇದನ್ನು ಮಸ್ತ್ ಮಾಡ್ಬೇಕ.
ಮಸ್ತ್ ಮಾಡ್ತೀನಿ ತಗೋಪ.
ಎಷ್ಟಿದೆ ಗೋಬಿ?
ಒಂದು.
ಒಂದ?
ಹ್ಞೂ.
ಆಯ್ತಾನಮ್ಮ?
ಈಗ ಮಾಡತ್ತೀನಿ.
ಹಾಂ, ಈಗ ಮಾಡಕತ್ತೀಯ? ಬಾಂಡೆ ಮತ್ತೊಂದು ತಿಕ್ಕಿ ಬಾಂಡೆ ಜಮಾ ಆಗ್ಯಾವ್ರಿಪ್ಪ ನಮ್ಮ. ಬಾಂಡೆ ಹೋಗ್ಬೇಕಂದ್ರೆ ಈಗ ಬೇಜಾರು ಬರತೈತ್ರಿ ನನಗಂತೂ. ಕಾಲ ನೋಸಾಗತ್ ಬಿಟ್ರೆ ನನಗೆ, ಅಷ್ಟು ಬೇಜಾರಾಗೈತ್ರಿ. ಇವತ್ತು ನೈಟ್ ಅಡುಗೆ ಮಾಡಲ್ಲ ರೀ ನಾವು. ನಮ್ಮದು ನಮ್ಮ ಆಶಾ ಅಪ್ಪರ್ ತೊಗೊಂಬರ್ತಾರೆ ಇವತ್ತು ಅಡುಗೆ ರೀ. ಹಾಗಾಗಿ ನಾವು ಅಡುಗೆ ಇಲ್ಲ ಇವತ್ತು. ಇದನ್ನು ನಮ್ಮದೇ ಕೆಲಸ ಮಾಡ್ಕೋಬೇಕು. ನಾವು ಒಂದಿಷ್ಟು ಹಾಸಿಗೆರ ತೊಳೆದು ಹಾಕ್ಬೇಕಂತ ಮಾಡಕತ್ತೀವಿ, ಆದ್ರೆ ಸುಸ್ತು ಭಾಳ ಆಗೈತ್ರಿಪ್ಪ. ನೋಡೋಣ ರೀ, ನಮ್ಮ ಮಾರಿಪ್ಪ ಹ್ಞೂ ಅಂದ್ಲಂದ್ರೆ ಲಾಸ್ಟಿಗೆ ಒಂದು ಸ್ವಲ್ಪ ನಮ್ಮ ಅಷ್ಟ ಮ್ಯಾಗಿನವು ಅವಿಷ್ಟು ತೊಳೆದು ಹಾಕ್ತೀವಿ ರೀ. ಇವು ಬೇಕಂದ್ರೆ ಇಲ್ಲಿ ಕೆಳಗಿದ್ದೆಲ್ಲ ನಾಳೆ ತೊಳ್ಯಾಕೆ ಹಾಕ್ಬರ್ತೈತಿ, ಹೌದಿಲ್ಲ ರೀಪ? ಅದು ಗೋಬಿ ಮಂಚೂರಿ ಮಾಡ್ಕೊಳ್ಳೋದು ಮುಗೀತು. ನಾನೀಗ ಚಾ ಇಟ್ಟಿನಿ ರೀ, ಅಮ್ಮಗೆ ಚಾ ತೊಗೊಂಡು ಹೋಗ್ಬೇಕು. ತಿನ್ನಾಕತ್ತಾರೆ ಹಾರಿಪ, ಸುಲ್ತಾನ, ಆಸಿಪ ಡ್ರೈ ಗೋಬಿ. ಹಾಯ್. ತುಪ್ಪರ್ ಇಲ್ಲದ್ರಿ ಇನ್ನ? ಹೌದನ? ನೀವು ಗಾಡಿ ಮ್ಯಾಗ ಬಂದ್ಬಿಟ್ರನ? ಗಾಡಿ ಮೇಲೆ ಬಂದ್ರೆ ನೀವು? ಹಾಂ, ಚಲೋ ಮಾಡಿದ್ರಿ ಬಿಡು. ಏನು ಮಾಡತ್ತಿದ್ರ ಅಮ್ಮಾರ? ನಿಮ್ಮಮ್ಮ, ನಿಮ್ಮಮ್ಮ?
ನಮ್ಮಮ್ಮ ಇದ್ರಿ ಸರ್ ಮನ್ಯಾಗ.
ಇದ್ರ ಅದೇ ಇದ್ರ ಕೆಲಸ ಅಂದೆ. ಹೌದನ? ಹಾಂ, ಚಲೋ ಆಯ್ತು ಬಿಡು. ಇವ್ರು ಬಂದು ದೊಡ್ಡವ್ರು ಹಿಡ್ಕೊಂಬಂದಾರ ಈಗ ಇವನ ಪಂಡಿತ್ರ ತೊಗೊಂಬಂದಾರ ಇವನ್ ಬ್ಯಾಗ್ ರೀ ಪಪ್ಪನು. ಅವ್ರ ಪಪ್ಪಗೆ ಏನು ಇದು ತೊಂದ್ರೆ ಮಾಡ್ಕೊಡಂಗಿಲ್ಲ ಇವ್ರು. ನಾನು ಈಗ ಏನು ಮಾಡ್ತೀನಿ ಅಂದ್ರೆ ಇದು ಮಾಡ್ತೀನಿ ರೀ, ಕೊಬ್ಬರಿ ಖಾರ ಮಾಡ್ತೀನಿ ರೀ. ನಿನ್ನೆ ಎಲ್ಲ ಇದು ಮಾಡಿದ್ದದ ಇವು ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡಿಬಿಡ್ತೀನಿ. ಮೊನ್ನೆ ಮಾಡಿದ್ನಲ್ಲ ರೀ, ಹಂಗೆ ಮಾಡ್ತೀನಿ ರೀ. ಅದು ಮಸ್ತಾಗಿತ್ತು ರೀ. ಇಲ್ಲಿ ನೋಡಿರಿ, ಎಲ್ಲ ನಾನು ತುಪ್ಪದೊಳಗೆ ಹುರ್ಕೊಂಬಿಟ್ಟೆ ರೀ. ಇದು ಬಾದಾಮ, ಗೋಡಂಬಿ, ಆಮೇಲೆ ಕಡೆ ಅಂಟ್ರಿ, ಸ್ವಲ್ಪ ಖಜ್ಜೂರ, ಉತ್ತತ್ತಿನ ಹಾಕಾಕತ್ತೀನಿ, ಖಜ್ಜೂರನ ಹಾಕಾಕತ್ತೀನಿ ಸ್ವಲ್ಪ. ಆಮೇಲೆ ಕಡೆ ಕೊಬ್ಬರಿ ರೀ, ಆಳ್ವಿ ಒಂದು, ಇದು ಒಂದು ಕಸಕಸಿ ಒಂದು ಹುರಿಬೇಕು ರೀ. ಅದನ್ನು ಲಾಸ್ಟಿಗೆ ಇದನ್ನು ಮಾಡ್ಕೊತೀನಿ ರೀ. ಅದೇನು ಮಿಕ್ಸಿ ಹಾಕಂಗಿಲ್ಲಲ್ಲ ರೀ, ಹಾಗಾಗಿ ನಮ್ಮ ಅಲ್ಲಿ ಬೆಲ್ಲ ಜಜ್ಜಕತ್ತಾಳ್ರಿ. ಅಷ್ಟ ಸಾಕು ಇವು ಬೆಲ್ಲದ. ರಗಡಕೈತಿ. ಈಗ ಇದನ್ನು ಮಿಕ್ಸಿ ಹಾಕೊಂಬಿಡಣ ರೀ. ಇಲ್ಲಿ ನೋಡ್ರಿಪ್ಪ, ನಮ್ಮ ಅಪ್ಪಾರು ಬಂದರು. ಅಂಗಡಿ ಹೋಗಿ ಬಂದ್ರಿ ಮತ್ತೆ ನೀವು? ಹಾಂ,
ಹೋಗಿ ಎಲ್ಲ ತಗೊಂಡು ಮತ್ ಮನಿ ಪೇಂಟ್ ಗಿಟ್ ಮಾಡಾತ್ರಿಪ್ಪ, ಮತ್ತೆ ತಗೊಂಬರೋದು ಬೇಡ.
ಹ್ಞೂ, ಮತ್ತು ರೀ ಮನೆ ಪೇಂಟ್ ಗಿಂಟ್ ಮಾಡಾಕತ್ತೀವಿ. ಅಯ್ಯೋ ಚಪಾತಿ. ಹ್ಞೂ, ಕೊಡುವ. ಉಶ್ ಉಶ್ ಮಾಡಾಕತ್ತಾರ. ಇದು ಏನ್ರಿ ಒಗ್ಗರಣೆ ಅನ್ನ ಮಟನ್ ಪಲ್ಯ ಅನ್ರಿ?
ತೆಗಿರಿಪ್ಪ ಹಗರ್ಕ.
ದಾಲ್ಚೆ ಐತ್ರಿ ಬೇಕು.
ಅಲ್ರಿ.
ಹ್ಞೂ ಹ್ಞೂ ಸಲ್ಲ ದಾಲ್ಚಾ. ಅಯ್ಯ ಜಿಗ್ರಿ ಪಲ್ಯ, ಜಿಗ್ರಿ ಪಲ್ಯ.
ನಾ ಗಾಡಿ ಮ್ಯಾಗ ಅಲ್ಲಿ ಇವ್ರು ಮತ್ತೆ ಚಲ್ಕೊಂಡ್ ಬರ್ತಾರ ಮಾಡಿದ್ದೆ.
ಇಲ್ರಿ, ಏನು ಚಲ್ಕೊಂಬಂದಿಲ್ಲ ನೋಡ್ರಿ ಅವ್ರು. ಮಸ್ತ್ ಹಿಡ್ಕೊಂಡ್ ಬಂದಾರಿ ಅವ್ರು.
ನಾನು ಗಾಡಿ ಮ್ಯಾಗ ಬರಾಕತ್ತಲ್ರಿ.
ಬರ್ರಿ ಫ್ರೆಂಡ್ಸ್, ದಾವತ್ ಮಾಡ್ಯಾರ ಇವತ್ತು ನಮ್ಮ ಅಪ್ಪ ರೀ.
ಬಗರ್ ಖಾನ.
ಒಗ್ಗರಣೆ ಅನ್ನ. ಹಾಂ ರೀ, ಅದು ಕೊಬ್ಬರಿ, ಉತ್ತತ್ತಿ, ರವಾ, ಅಡಿಕೆ ಎಲಿ, ಆಳ್ವಿ ಎಲ್ಲ ಇದ್ಬಿಡ್ರಿ. ಅಡಿಕೆ ಎಲಿ ಪದಸಿರ್ತಾವ ಮಂದಿರಿ. ಸುಸ್ತು ಮಾಡ್ಕೋಬೇಡ್ರಿ ಇನ್ನು ಈಗ. ಇನ್ನು ಈಗ ಸುಸ್ತು ಮಾಡ್ಕೊಂಡೆ ಅಂದ್ರ ಅಭಿ ಬಾಕಿ ಹೈ ಅನ್ಬೇಕ್ರಿ. ಈಗ ಇಲ್ಲಿ ಅಳ್ವಿ ಹುರ್ಕೊಳ್ಳೋಣ್ರಿ ತುಪ್ಪದೊಳಗೆ, ಆಮೇಲೆ ಕಡೆ ಕಸ್ಕಸಿ ಹಾಕೊಂಬಿಡೋಣ ಇದ್ರೊಳಗೆ ರೀ.
ರೆಡಿ.
ಉಂಡೆ ಕಟ್ಟಾಕ ಬಂದ್ರೆ ಕಟ್ತೀನಿ, ಕಟ್ಟಾಕ ಬರಲ್ಲ ಅಂತ ಹೇಳಿದ್ರೆ ಕಟ್ಟಂಗಿಲ್ಲ. ಸುಮ್ಮನೆ ಹಿಂಗೆ ಕೂಡ್ಸಿಟ್ಬಿಡ್ತೀನಿ ರೀ ಇದನ್ನ. ಕೊಬ್ಬರಿ ಖಾರವಾ?
ಹ್ಞೂ,
ಕೊಬ್ಬರಿ ಖಾರ ರೆಡಿ ಆಗೈತಿ ಈಗ ನೋಡಿ. ಏನಿದು ಕಡಿಮೆ ಇಲ್ಲ ಸನ, ಮತ್ತೆ ಬೇಕು ನೋಡ್ಬಾಣ ನೀನು, ಎಲ್ಲ ಜಾಸ್ತಿನೇ ಐತಿ.
ಅದ ಏನ್ ಜಾಸ್ತಿ ಐತೆ ನೋಡತ್ತೀನಿ ನಾನು. ಗೊತ್ತಾಕೈತ್ ನಮ್ಗೂ.
ಅದಕ್ಕೆ ಮತ್ತೆ ಅವಸರ ಮಾಡಿ ಮಾಡಾಕತ್ತೀನಿ. ಇವ ನನಗಿಲ್ಲ ಅಂತಂದ್ರೆ ಇವತ್ತು ನಾನು ನೋಡಿದ್ರೆ ಹಾಸಿನ ಮಕ್ಕಳು ಹಾಕಿದ್ದೆ ಇವತ್ತು ನಾನು. ಮತ್ತೆ ಅರಬಾಡ್ಸಿ ತಗೊಟ್ಟಿನಿ ಈಗ ಅದನ್ನ. ಬರ್ತಾ ತಡ ನಾವು ವ್ಯಾಪಾರ ಅಂತ ಹೇಳಿ ತಗೊಂಡದ್ ನಾನೀಗಿನ್ನ ಮಾಡಾಕ.
ಇರ್ಲಿ ಬಿಡ್ರಿಪ್ಪ, ಕೊಬ್ಬರಿ ಖಾರ ಕೊಟ್ಟ ಕೊಟ್ಟ ಹೌದಿಲ್ಲ.
ನೋಡಿ
ಹೋಗಿದ್ರ ಅಂತ ನೋಡ್ರಿ, ಕೊಟ್ಟ ಕೊಟ್ಟಾಗನ ಅಂತ್ರಿ. ಅಲ್ಲ, ನಾ ಹೇಳಾಕತ್ತೀನಿ ರೀ.
ಅರಿಪ್ಪ, ನಮ್ಮ ಊಟ ಕರಕ್ಲೆ.
ನಮ್ಮ ಅಲ್ಲೇ ಡಬ್ಬಿಗೆಲ್ಲ.
ನಮ್ಮ ರೀಪ ಕೊಟ್ರಿ ಜೋಳ
ಈಗ ಇಲ್ಲಿ ನೋಡ್ರಿ, ಎಲ್ಲ ತೆಗೆದಿರ ಡಬ್ರಿಗೆ ಅದು ಅವರು ಡಬ್ಬಿ ತಿಕ್ಕಿದ್ರ ಅಂತಂದು ಹೋದ್ರೆ ನಮ್ಮ ಅಪ್ಪಾರು ಇಲ್ಲೇ ಉಣೊಂದು ತಿಂತ್ರಿ ಅಂತ ಹೇಳಿ ಎಷ್ಟೊಂದು ಕಟ್ಕೊಂಡ್ಬರ್ತಾರಿಪ್ಪ. ಜಗ್ಗ ಕಟ್ಕೊಂಬಂದಾರ ಚಪಾತಿ ಅಂತೂ ಒಂದು 20-30 ಚಪಾತಿ ಅದ ನೋಡ್ರಿ. ಒಂದು ಡಬ್ರಿ ಅನ್ನ ಕಟ್ಕೊಂಬಂದಾರ, ದೊಡ್ಡ ಡಬ್ರಿ ಇಲ್ರಿ. ಉಣ್ವಂದ್ರಿ ಇಲ್ಲ ಅಂತಂದ್ರೆ ಇಲ್ಲ ನಾವು ಹೋಗ್ತೀವ್ರಿಪ್ಪ, ಇವರು ಬರ್ತಾರೆ ಡ್ಯೂಟಿಲಿಂತ ಅಂತಂದು ಹೋದ್ರೆ ಅಲ್ಲೇ ಇಟ್ಟು ಬಂದೀವಿ ನಮ್ಗೆ ಉಣ್ಣಾಕ ಅಂತಂದ್ರಿ.
ಊಟ ಮಾಡಿತೀರಾ ಮಮ್ಮಿ?
ಊಟ ಮಾಡತ್ತೀವಿ.
ಮಾಡಂತೀರಿ. ಹಾಂ, ಮಸ್ತ್ ಆಗೈತಲ್ಲ ಅಡಿಗೆ ಪಪ್ಪುದು?
ಮಸ್ತ್ ಆಗೈತೆ, ಪುಪ್ಪರ್ ಮಸ್ತ್ ಮಾಡ್ಯಾರ. ಮಜ್ಜಿಗೆ ಪಲ್ಯ ಅಂತೂ ಅಷ್ಟು ಟೇಸ್ಟ್ ಆಗೈತೆ ನಾವು. ಎಲ್ಲದ್ರೊಳಗೆ ಹಾಕಿದ ಅದಂಗೆ ಐತದ ಟೇಸ್ಟ್.
ಟೇಸ್ಟ್ ಆಗೈತೆ.
ಜಿಗರಿ ತಿನ್ಬೇಕಂದಿದ್ದು ಒಂದ್ ಚರಿಗೆ ನೀರು ಒಂದ್ ಕೊಡ.
ಹೇಳಿದ್ದಿಲ್ಲ ಅಮ್ಮ ನೀವು ಮೊನ್ನೆ ರೀ?
ಹ್ಞೂ, ನಾವ ಕಾಯಿಪಲ್ಯ ಅಲ್ಲೇ ಇವ್ರಿಗೆ ಬೇಕಾಗಿತ್ತು.
ಜಿಗರಿ ಪಲ್ಯ, ಜಿಗರಿ ಪಲ್ಯ ಅಂತಂದ್ರೆ.
ಜಿಗರಿ ಪಲ್ಯ ಅವತ್ತ ಚೌಳಿಕಾಯಿ ಅದಾವ ಅಂದೆ, ಅದಾವ ಒಂದ್ ಎರಡು ಅಂದ್ಲು.
ಮಾಡ್ಲೇ ಇಲ್ಲ ನಾವು.
ಮಾಡ್ಲೇ ಇಲ್ಲ. ಜಿಗರಿ ತಿನ್ನೋ ಮನಸ್ಸಾಗ್ಬಿಟ್ಟೈತಿ ನನಗೆ.
ಇಲ್ಲ ತಮ್ಮ, ಇವತ್ತು ಬರಬರ ಊಟ ಮಾಡಿ ಮಕ್ಳಂತ್ರಿ ಮೊದಲು. ಎಲ್ಲ ಸಿಕ್ಕರೆ ಸಾಕೈತ್ರಿ ಇವತ್ತು.
ಯಾಕೆ?
ಅಯ್ಯೋ, ಭಾಳ ಸುಸ್ತಾಯ್ತು.
ಕೆಲಸ ಮಾಡಿ ಮಾಡಿ.